ಆತ್ಮೀಯರೇ ನಮಸ್ಕಾರ. ರಾಜ್ಯದ ಎಲ್ಲ ವರ್ಗಗಳ ಸಾಮಾಜಿಕ, ಶೈಕ್ಷಣಿಕ ಮತ್ತು ಔದ್ಯೋಗಿಕ ಸ್ಥಿತಿಗತಿಗಳ ಕುರಿತು ಆ ಸಮೀಕ್ಷೆ ಮುಖಾಂತರ ಸಮಗ್ರ ಅಂಕಿಅಂಶಗಳನ್ನು ಸಂಗ್ರಹಿಸುವ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಕೈಗೊಳ್ತಾ ಇದೆ. ಈ ಅಂಕಿಅಂಶಗಳ ಆಧಾರದ ಮೇಲೆ ಹಿಂದುಳಿದ ವರ್ಗಗಳನ್ನು ಗುರುತಿಸಿ ಅವರ ಸರ್ವತೋಮುಖ ಅಭಿವೃದ್ಧಿಗಾಗಿ ಪೂರಕವಾಗುವ ಕಾರ್ಯಕ್ರಮವನ್ನು ರೂಪಿಸುವುದು ಇದರ ಉದ್ದೇಶವಾಗಿದೆ. ಹಾಗಾಗಿ ಈ ಸಮೀಕ್ಷೆ ನಮ್ಮದು, ನಿಮ್ಮದು, ಹಾಗೆ ನಮ್ಮೆಲ್ಲರದ್ದು. ಸಮೀಕ್ಷಾ ಕಾರ್ಯದಲ್ಲಿ ಹಲವು ಇಲಾಖೆಗಳು ಕೈಜೋಡಿಸಿದ್ದು, ಅದರಲ್ಲಿ ಶಿಕ್ಷಣ ಇಲಾಖೆ ಮಹತ್ವದ ಪಾತ್ರ ವಹಿಸ್ತಾ ಇದೆ. ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರಕ್ಕೂ ಹೆಚ್ಚು ಶಿಕ್ಷಕರು ಇದರಲ್ಲಿ ಸಮೀಕ್ಷಾದಾರರಾಗಿ ಅಥವಾ ಇತರ ಕಾರ್ಯಗಳಲ್ಲಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಸಮೀಕ್ಷಾದಾರರನ್ನು ಸಮೀಕ್ಷೆಗೆ ಸಿದ್ಧಗೊಳಿಸುವ ನಿಟ್ಟಿನಲ್ಲಿ ಸಮೀಕ್ಷೆಯ ಉದ್ದೇಶ, ವಿಧಾನ ಮತ್ತು ದತ್ತಾಂಶಗಳ ಸಂಗ್ರಹಣೆಗೆ ಬಳಸ್ತಾ ಇರುವಂಥ ಮೊಬೈಲ್ ಆ್ಯಪ್ ಬಳಕೆ ಕುರಿತಾಗಿ ಸೂಕ್ತ ತರಬೇತಿಗಳನ್ನು ನೀಡಲಾಗ್ತಾ ಇದೆ. ಈ ಸಮೀಕ್ಷಾ ಕಾರ್ಯವು ದಿನಾಂಕ ಇಪ್ಪತ್ತೆರಡು ಸೆಪ್ಟೆಂಬರ್ನಿಂದ ಪ್ರಾರಂಭಿಸಿ ಅಕ್ಟೋಬರ್ ಏಳರವರೆಗೆ ನಡೀಲಿಕ್ಕಿದೆ. ಈ ಸಮೀಕ್ಷೆಯಲ್ಲಿ ಸಮೀಕ್ಷಾದಾರರಾಗಿ ಭಾಗವಹಿಸುವಂಥ ಶಿಕ್ಷಕರಿಗೆ ಅಥವಾ ಯಾರು ಭಾಗವಹಿಸ್ತಾರೆ ಅವರು ಆ್ಯಂಡ್ರಾಯ್ಡ್ ವರ್ಷನ್ ಏಯ್ಟ್ ಅಥವಾ ಅದಕ್ಕಿಂತ ಹೆಚ್ಚಿನ ವರ್ಷನ್ನ ಮೊಬೈಲನ್ನು ಬಳಸಬೇಕಾಗತ್ತೆ. ಇವು ಮಾತ್ರ ಸಮೀಕ್ಷಾ ಆ್ಯಪಿಗೆ ಸಪೋರ್ಟ್ ಮಾಡುತ್ತೆ. ಆ್ಯಂಡ್ರಾಯ್ಡ್ ವರ್ಷನ್ ಏಯ್ಟ್ ಇದು ಎರಡು ಸಾವಿರದ ಹದಿನೇಳರಲ್ಲಿ ಬಂದಿರೋದ್ರಿಂದ ಬಹುತೇಕ ಸಮೀಕ್ಷಾದಾರರಲ್ಲಿ ಏಯ್ಟ್ ಅಥವಾ ಅದಕ್ಕಿಂತ ಹೆಚ್ಚಿನ ವರ್ಷನ್ನ ಮೊಬೈಲ್ ಖಂಡಿತ ಆಗಿ ಇರುತ್ತೆ. ಸಮೀಕ್ಷಾದಾರರಿಗೆ ಮನೆಗಳನ್ನು ಸುಲಭವಾಗಿ ಗುರುತಿಸಿ ಮನೆ ಭೇಟಿ ನೀಡಲು ಅನುಕೂಲವಾಗುವಂತೆ ಸುಮಾರು ನೂರ ಐವತ್ತು ಮನೆಗಳಿರುವ ಪ್ರದೇಶವನ್ನು ಒಂದು ಸಮೀಕ್ಷಾ ಬ್ಲಾಕ್ ಅಂತೇಳಿ ಮಾಡಲಾಗಿದೆ. ಮನೆಗಳು ದೂರ ದೂರ ಇದ್ದಾಗ ಸಮೀಕ್ಷಾ ಬ್ಲಾಕ್ನಲ್ಲಿರುವಂಥ ಮನೆಗಳ ಸಂಖ್ಯೆ ಕಡಿಮೆ ಕೂಡ ಆಗ್ಬೋದು. ಇಂಥ ನೂರ ಐವತ್ತು ಮನೆಗಳಿರುವಂಥ ಒಂದು ಸಮೀಕ್ಷಾ ಬ್ಲಾಕಿಗೆ ಒಬ್ಬರು ಸಮೀಕ್ಷಾದಾರರ ನೇಮಕ ಆಗಿರುತ್ತೆ. ಇವರು ಈ ನೂರ ಐವತ್ತು ಮನೆಗಳ ಸಮೀಕ್ಷೆಯನ್ನು ಮಾಡುವಂಥ ಜವಾಬ್ದಾರಿ ಅಥವಾ ಕರ್ತವ್ಯವನ್ನು ಹೊಂದಿರ್ತಾರೆ. ಇಂತಹ ಹತ್ತು ಸಮೀಕ್ಷಾದಾರರಿಗೆ ಒಬ್ಬರು ಮೇಲ್ವಿಚಾರಕರು ಅಥವಾ ಸೂಪರ್ವೈಸರ್ ಇರ್ತಾರೆ ಅನ್ನುವಂಥ ಮಾಹಿತಿ ಕೈಪಿಡಿಯಲ್ಲಿ ನೀಡಿದ್ದಾರೆ. ಆದರೆ ಇವಾಗ ಇಪ್ಪತ್ತು ಸಮೀಕ್ಷಾದಾರರಿಗೆ ಒಬ್ಬರು ಸೂಪರ್ವೈಸರ್ ಅನ್ನುವಂಥ ಮಾಹಿತಿ ಇದೆ. ಇವರು ಏನೆಲ್ಲ ಕರ್ತವ್ಯವನ್ನು ನಿರ್ವಹಿಸಬೇಕು, ಸಮೀಕ್ಷಾದಾರರ ಮೇಲ್ವಿಚಾರಕರು ಏನೆಲ್ಲ ಮಾಡಬೇಕು ಅಂತ ಹೇಳಿದರೆ, ಸಮೀಕ್ಷೆಯ ಪ್ರಾರಂಭದಿಂದ ಹಿಡಿದು ಸಮೀಕ್ಷೆ ಪೂರ್ಣಗೊಳ್ಳುವವರೆಗೆ ನಿರಂತರವಾಗಿ ಮತ್ತು ನಿಕಟವಾಗಿ ಗಮನಿಸಿ ಸಮೀಕ್ಷಾ ಕಾರ್ಯ ಸಮರ್ಪಕವಾಗಿ ನಡೆಯುವಂಥ ಉಸ್ತುವಾರಿಯನ್ನು ವಹಿಸಬೇಕಾಗತ್ತೆ. ಸಮೀಕ್ಷಾ ಸಂದರ್ಭದಲ್ಲಿ ಅನುಮಾನ ಉದ್ಭವಿಸಿದರೆ ಯಾವುದಾದ್ರೂ ವಿಷಯದಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳೊಂದಿಗೆ ಸಮಾಲೋಚಿಸಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂಥದ್ದು. ಸಮೀಕ್ಷಾದಾರರು ಕುಟುಂಬದ ಅನುಸೂಚಿಯಲ್ಲಿ ಸಂಗ್ರಹಿಸಿದ ಮಾಹಿತಿಗಳಲ್ಲಿ ಶೇಕಡ ಹತ್ತರಷ್ಟು ಕುಟುಂಬಗಳಿಗೆ ಭೇಟಿ ನೀಡಬೇಕಾಗತ್ತೆ. ಭರ್ತಿ ಮಾಡಲಾದಂಥ ಮಾಹಿತಿಗಳು ಸರಿಯಾಗಿರುವ ಬಗ್ಗೆ ಖಾತ್ರಿಪಡಿಸಿಕೊಳ್ಬೇಕಾಗತ್ತೆ. ಒಟ್ಟಾರೆ ಕುಟುಂಬದ ಅನುಸೂಚಿಯಲ್ಲಿ ಸಮೀಕ್ಷಾದಾರರು ಸರಿಯಾದ ಕೋಡ್ ಸಂಖ್ಯೆಗಳನ್ನು ಬಳಸಿ ಮಾಹಿತಿಗಳನ್ನು ಸರಿಯಾಗಿ ಭರ್ತಿ ಮಾಡಿರುವ ಬಗ್ಗೆ ದೃಢಪಡಿಸಿಕೊಳ್ಬೇಕಾಗತ್ತೆ. ಯಾವುದೇ ಕುಟುಂಬಗಳು ಸಮೀಕ್ಷೆಯನ್ನು ಅಥವಾ ಸಮೀಕ್ಷೆಯಿಂದ ತಪ್ಪಿ ಹೋಗದಂತೆ ನಿಗಾವಹಿಸೋದು ಕೂಡ ಇವರ ಕರ್ತವ್ಯವಾಗಿರುತ್ತೆ. ಮನೆ ಖಾಲಿ ಇದೆ ಎಂದು ಸಮೀಕ್ಷಕರು ತಿಳಿಸಿದಲ್ಲಿ ಮೇಲ್ವಿಚಾರಕರು ಭೇಟಿ ನೀಡಿ ಖಾಲಿ ಇರುವ ಬಗ್ಗೆ ಖಚಿತಪಡಿಸಿಕೊಂಡು ಮೇಲಾಧಿಕಾರಿಗೆ ವರದಿ ಮಾಡಬೇಕಾಗತ್ತೆ. ಸಮೀಕ್ಷೆಯಲ್ಲಿ ಉಪಯೋಗಿಸಿದಂಥ ಎಲ್ಲ ದಾಖಲೆಗಳನ್ನು ಸಮೀಕ್ಷಾದಾರರಿಂದ ಸಂಗ್ರಹಿಸಿ ಕಚೇರಿಗೂ ಕೂಡ ಇವರು ಸಲ್ಲಿಸಬೇಕಾಗತ್ತೆ. ಇವರಿಗೆ ಪ್ರತ್ಯೇಕ ಆ್ಯಪ್ ಇದ್ದು ಇವರ ಪ್ರಶ್ನಾವಳಿಗಳ ಸಂಖ್ಯೆ ಸ್ವಲ್ಪ ಕಡಿಮೆಯೇ ಇರುತ್ತೆ ಸಮೀಕ್ಷಾದಾರರಿಗೆ ಹೋಲಿಸಿದರೆ. ಮತ್ತು ಸಮೀಕ್ಷಾದಾರರಿಗೆ ಮತ್ತು ಮೇಲ್ವಿಚಾರಕರಿಗೆ ಸಹಾಯಕರಾಗಿ ಜಿಲ್ಲಾ ಮಟ್ಟದ ಮಾಸ್ಟರ್ ಟ್ರೈನರ್ಗಳಿರ್ಬೋದು, ತಾಲೂಕು ಹಂತದ ಮಾಸ್ಟರ್ ಟ್ರೈನರ್ಸ್ ಇರ್ಬೋದು, ಹಾಗೆ ಜಿಲ್ಲಾ ಹಂತದ ತಾಂತ್ರಿಕ ಸಹಾಯಕರು ಇರ್ತಾರೆ. ಹಾಗೆ ಪ್ರತಿ ತಾಲೂಕಿಗೂ ಕೂಡ ತಾಂತ್ರಿಕ ಸಹಾಯಕರ ನೇಮಕ ಆಗಿದೆ. ಇದಲ್ಲದೆ ರಾಜ್ಯ ಹಂತದಲ್ಲಿ ಸ್ಟೇಟ್ ಹೆಲ್ಪ್ಲೈನನ್ನು ತೆರೆದಿದ್ದು eight zero five zero double seven triple zero ಫೋರ್ಗೂ ಕೂಡ ಸಂಪರ್ಕಿಸಿ ತಮಗಾಗುವಂಥ ಆ್ಯಪ್ ಇರ್ಬೋದು ಅಥವಾ ಇತರ ತಾಂತ್ರಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಇದರಲ್ಲಿ ಕಂಡುಕೊಳ್ಬೋದು, ಮಾರ್ಗದರ್ಶನವನ್ನು ಪಡಿಬೋದಾಗಿದೆ. ಶಿಕ್ಷಕರಿಗೆ ತಮ್ಮ ವ್ಯಾಪ್ತಿಯ ಮನೆಗಳನ್ನು ಹುಡುಕಲು ಸಹಾಯಕವಾಗುವಂತೆ ಸಮೀಕ್ಷಾ ಬ್ಲಾಕಿನ ಸರಹದ್ದು ನಕ್ಷೆಯನ್ನು ನೀಡಿರ್ತಾರೆ. ಇದರ ಒಂದು ಪ್ರತಿಯನ್ನು ಹಾರ್ಡ್ ಕಾಪಿಯನ್ನು ಕೂಡ ಕೊಡ್ತಾರೆ. ಆ್ಯಪಲ್ಲೂ ಕೂಡ ಇದು ಸಿಗುತ್ತೆ ಅನ್ನುವಂಥ ಮಾಹಿತಿ ನೀಡಿರ್ತಾರೆ. ಸಮೀಕ್ಷಾ ಬ್ಲಾಕ್ನಲ್ಲಿರುವಂಥ ಪ್ರತಿಯೊಂದು ಮನೆಗೆ ಒಂದು ವಿಶಿಷ್ಟ ಮನೆ ಸಂಖ್ಯೆಯನ್ನು ನೀಡಿರ್ತಾರೆ. ಇದನ್ನು U H I D, unique household identity ಅಂತೇಳಿ ಕರೀತಾರೆ. ಇದರಿಂದ ಯಾವುದೇ ಮನೆ ತಪ್ಪಿ ಹೋಗದಂತೆ ಅಥವಾ ಮನೆಗಳ ಸಮೀಕ್ಷೆ ಒಂದಕ್ಕಿಂತ ಹೆಚ್ಚು ಬಾರಿ ಆಗದಂತೆ ಸಾಧ್ಯ ಆಗುತ್ತೆ. ಹೀಗಾಗಿ ಒಂದು ನಿಖರವಾದ ಸಮೀಕ್ಷೆ ನಿರ್ವಹಿಸಲಿಕ್ಕೆ ಸಾಧ್ಯ. ಹಾಗಾಗಿ ಸಮೀಕ್ಷಾದಾರರು ಮನೆಗೆ ಭೇಟಿ ನೀಡಿದಾಗ ಮೊದಲು ಮಾಡಬೇಕಾದ ಕರ್ತವ್ಯ ಅಂತೇಳಿದರೆ ಅಂಟಿಸಲಾದ ಸ್ಟಿಕ್ಕರನ್ನು ಪರಿಶೀಲಿಸುವಂಥದ್ದು ಮತ್ತು ಯು ಎಚ್ ಐ ಡಿ ಸಂಖ್ಯೆಯನ್ನು ಗಮನಿಸಿ ಅವರು ತಲುಪಿರುವ ಮನೆ ತಮಗೆ ಸಮೀಕ್ಷೆಗೆ ನಿಗದಿಪಡಿಸಿರುವ ಮನೆ ಎಂಬುದನ್ನು ಖಾತ್ರಿಪಡಿಸ್ಕೊಳ್ಬೇಕಾಗತ್ತೆ. ಇದರಿಂದ ಮತ್ತೆ ಮತ್ತೆ ಅದೇ ಮನೆಗೆ ಬರುವಂಥ ಅವಕಾಶಗಳು ತಪ್ಪಿ ಹೋಗುತ್ತೆ. ಅಂದರೆ ನಿಖರವಾದಂಥ ಮನೆಯನ್ನು ಗುರುತಿಸಿ ಸಮೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಆಮೇಲೆ ಇದರಲ್ಲಿ ಸಮೀಕ್ಷಾ U H I D I D ಜೊತೆಗೆ ಒಂದು ಸಮೀಕ್ಷಾ I D ಅಂತೇಳಿ ಖಾಲಿ ಬಾಕ್ಸ್ಗಳಿರುತ್ತೆ. ಈ ಖಾಲಿ ಬಾಕ್ಸ್ ಸಮೀಕ್ಷೆಯ ನಂತರ ಸಬ್ಮಿಟ್ ಆದ ನಂತರ ಈ I D create ಆಗುತ್ತೆ. ಐ ಡಿಯನ್ನು ಇವರು ಇಲ್ಲಿ ಬರೆದು ಬರಬೇಕಾಗತ್ತೆ ಸಮೀಕ್ಷಾದಾರರು. ಇದು ಈ ಸಮೀಕ್ಷೆ ಕರ್ನಾಟಕ ರಾಜ್ಯದಲ್ಲಿ ಯಾವಾಗ ಮುಕ್ತಾಯ ಆಗುತ್ತೆ ಅಲ್ಲಿ ತನಕ ಇದು ಹಾಗೆ ಇರುವ ಹಾಗೆ ಅಲ್ಲಿಯ ಕುಟುಂಬದ ಮುಖ್ಯಸ್ಥರಲ್ಲಿ ಮನವಿಯನ್ನು ಮಾಡಿಕೊಳ್ಬೇಕಾಗತ್ತೆ. ಕುಟುಂಬದ ದತ್ತಾಂಶ ಸಂಗ್ರಹಣೆಯಲ್ಲಿ ಸಮೀಕ್ಷಾ ಪ್ರಶ್ನಾವಳಿಯು ಅತ್ಯಂತ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಇಲ್ಲಿ ಪ್ರತಿ ಕುಟುಂಬದ ಪ್ರತಿ ವ್ಯಕ್ತಿ ಕೂಡ ನಲವತ್ತು ಪ್ರಶ್ನೆಗಳಿಗೆ ತಮ್ಮ ಉತ್ತರವನ್ನು ನೀಡಬೇಕಾಗತ್ತೆ. ಜೊತೆಗೆ ಇಡೀ ಕುಟುಂಬಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ. ಹಾಗಾಗಿ ಒಟ್ಟು ಅರವತ್ತು ಪ್ರಶ್ನೆಗಳಿರುವುದರಿಂದ ಜೊತೆಗೆ ಪ್ರತಿಯೊಬ್ಬರಿಗೂ ಕೂಡ ಕುಟುಂಬದ ಇತರ ಸದಸ್ಯರಿಗೂ ನಲವತ್ತು ಪ್ರಶ್ನೆಗಳನ್ನು ಕೇಳಬೇಕಾಗಿರೋದ್ರಿಂದ ಇದು ಸ್ವಲ್ಪ ದೀರ್ಘ ಸಮಯವನ್ನು ತೆಗೆದುಕೊಳ್ಳುತ್ತೆ. ಹಾಗಾಗಿ ಈ ಪ್ರಶ್ನಾವಳಿಯನ್ನು ಮುಂಚಿತವಾಗಿಯೇ ಇದನ್ನು ಸಮೀಕ್ಷಾ ಪೂರ್ವಕ್ಕಿಂತ ಮುಂಚಿತವಾಗಿ ಮುಟ್ಟಿಸುವಂಥ ನಿಟ್ಟಿನಲ್ಲಿ ಆಯೋಗ ಪ್ರಯತ್ನಿಸಿದೆ. ಇದಕ್ಕೆ ಆಶಾ ಕಾರ್ಯಕರ್ತರನ್ನು ಬಳಸಿಕೊಂಡು ಈ ಸಮೀಕ್ಷಾ ಪ್ರಶ್ನಾವಳಿಯನ್ನು ಪ್ರತಿ ಕುಟುಂಬಕ್ಕೆ ಮುಟ್ಟಿಸುವಂಥ ಜವಾಬ್ದಾರಿಯನ್ನು ಅವರಿಗೆ ನೀಡಿರ್ತಾರೆ. ಆದರೆ ಕೆಲ ಸಮಸ್ಯೆಗಳಿಂದ ಇದು ಇನ್ನೂ ಕೂಡ ಕುಟುಂಬಗಳನ್ನು ತಲುಪಿರೋದಿಲ್ಲ. ಹಾಗಾಗಿ ತಲುಪುವಂಥ ಆಶಾಭಾವನೆಯೊಂದಿಗೆ ತಾವು ಕೂಡ ಸಮೀಕ್ಷಾ ಮಾಡುವಂಥ ಪ್ರದೇಶಕ್ಕೆ ಒಮ್ಮೆ ಭೇಟಿ ನೀಡಿ ಅಲ್ಲಿಯ ಪಿ ಡಿ ಒ ಇರ್ಬೋದು, ಗ್ರಾಮ ಲೆಕ್ಕಿಗರಿರ್ಬೋದು, ಬಿಲ್ ಕಲೆಕ್ಟರ್ ಹಾಗೆ ಆಶಾ ಕಾರ್ಯಕರ್ತರು ಇತರನ್ನು ಸಂಪರ್ಕಿಸಿ ಈ ಪ್ರಶ್ನಾವಳಿ ಮುಂಚಿತವಾಗಿ ಕುಟುಂಬವನ್ನು ಮುಟ್ಟಿದ್ದಲ್ಲಿ ತಾವು ಆ ದಿನ ಸಮೀಕ್ಷೆಗೆ ಆ ಕುಟುಂಬವನ್ನು ಭೇಟಿಯಾದಾಗ ಈ ಪ್ರಶ್ನಾವಳಿ ನಿಮಗೆ ಅತ್ಯಂತ ಸಹಾಯಕವಾಗಿರುತ್ತೆ ಮತ್ತು ಸುಲಭವಾಗಿ ಇದನ್ನು ಮನೆಯಲ್ಲಿರುವಂಥ ಯಾವ ವ್ಯಕ್ತಿ ಕೂಡ ತಿಮ್ ನಿಮಗೆ ಸ್ಪಂದಿಸ್ತಾ ಈ ಸಮೀಕ್ಷೆಯನ್ನು ಅತ್ಯಂತ ಸುಲಭವಾಗಿ ಮಾಡ್ಬೋದಾಗಿದೆ.
ಈಗ ತರಬೇತಿಯ ಆ್ಯಪ್ ಬಗ್ಗೆ ತಿಳ್ಕೊಳ್ಳೋಣ. ಸಮೀಕ್ಷೆಗಾಗಿ ಇವಾಗ ತರಬೇತಿಯ ಉದ್ದೇಶದಿಂದ ಮತ್ತು ಅಭ್ಯಾಸದ ಉದ್ದೇಶದಿಂದ ಒಂದು ಡಮ್ಮಿ ಆ್ಯಪನ್ನು ನೀಡಿರ್ತಾರೆ. ಇದಾದ ನಂತರ ಯಾವಾಗ ತರಬೇತಿ ನಂತರ ಸಮೀಕ್ಷೆ ಪ್ರಾರಂಭ ಆಗುತ್ತೆ, ಆವಾಗ ಪ್ಲೇಸ್ಟೋರಲ್ಲಿ ಸಮೀಕ್ಷಾ ಆ್ಯಪನ್ನು ನೀಡೋದಾಗಿ ತಿಳಿಸಿರ್ತಾರೆ. ಹಾಗಾದರೆ ಈ ಅಭ್ಯಾಸದ ಆ್ಯಪನ್ನು ಬಳಸೋದು ಹೇಗೆ ಅಂತ ನೋಡೋಣ. ನೆಕ್ಸ್ಟು ಸಮೀಕ್ಷಾ ಆ್ಯಪ್ ಬಂದಾಗ ಅಲ್ಪ ಮಟ್ಟದ ಬದಲಾವಣೆ ಖಂಡಿತವಾಗಿಯೂ ಇರುತ್ತೆ, ಅದು ನಿಮಗೆ ಅರ್ಥ ಆಗುತ್ತೆ ಕೂಡ ಇದರ ಬಳಕೆಯ ಅಭ್ಯಾಸ ನಿಮ್ಗೆ ಆದಲ್ಲಿ. ಮೊದಲಿಗೆ ಇಲ್ಲಿ ಮೊಬೈಲ್ ನಂಬರ್ ಕೇಳುತ್ತೆ, ತಾವು ಮೊಬೈಲ್ ನಂಬರ್ ನೀಡಿರ್ತೀರಿ. ಈ ಮೊಬೈಲ್ ನಂಬರ್ ವೈಟ್ ಲಿಸ್ಟ್ ಆಗಿರುತ್ತೆ, ಹಾಗಾಗಿ ಮೊಬೈಲ್ ನಂಬರ್ ಹಾಕ್ತೀರಿ. ಓಕೆ, ಮುಂದುವರಿಸಿ ಅಂತಿತ್ತು, ಅದನ್ನು ಒತ್ತಿದರೆ ವೈಟ್ ಲಿಸ್ಟ್ ಆಗಿರುವಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಇಲ್ಲಿ ಇದು ಅಭ್ಯಾಸದ ದೃಷ್ಟಿಯಿಂದ ಬಳಸ್ತಾ ಇರೋದ್ರಿಂದ ಇಲ್ಲಿ ಒ ಟಿ ಪಿಯನ್ನು ಒನ್ ಟೂ ತ್ರೀ ಫೋರ್ ಅಂತ ಹಾಕೋಣ. ಪರಿಶೀಲಿಸಿ ಅಂತಿದೆ. ಓಕೆ, ಇಲ್ಲಿ ಬಳಕೆಯ ವಿಧಾನದ ಆಯ್ಕೆಯಲ್ಲಿ ಎರಡು ಆಪ್ಷನ್ ಇದೆ, ಒಂದು ಪರೀಕ್ಷೆ ಮತ್ತೊಂದು ಅಭ್ಯಾಸ ಅಂತೇಳಿ. ಇಲ್ಲಿ ತಿಳಿಸೋದೇನಂತೇಳಿದರೆ ಪ್ರತಿಯೊಬ್ಬ ಸಮೀಕ್ಷಾದಾರನು ಕೂಡ ಐದು ಅಭ್ಯಾಸವನ್ನು, ಐದು ಪ್ರಾಕ್ಟೀಸನ್ನು, ಐದು ಸಮೀಕ್ಷಾ ಅಭ್ಯಾಸವನ್ನು ಮಾಡಬೇಕು ಅಂತೇಳಿ. ಅದರ ನಂತರ ಟೆಸ್ಟ್ ಇರುತ್ತೆ ಅಂತ ಹೇಳಿದ್ದಾರೆ. ಬಟ್ ಇವಾಗ ಎರಡರಲ್ಲೂ ಕೂಡ ಸೇಮ್ ಆಗಿ ಕಾಣಿಸ್ತಾ ಇರುವಂಥದ್ದು. ಮುಂದಿನ ನಿಮ್ಮ ಸಮೀಕ್ಷಾ ಆ್ಯಪಲ್ಲಿ ಟೆಸ್ಟ್ ಕೂಡ ಇರ್ಬೋದು. ನೈಂಟಿ ಪರ್ಸೆಂಟ್ ಮಾಡಿದರೆ ನಿಮಗೆ ಸಮೀಕ್ಷಾ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಗ್ಬೋದು. ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತೇಳಿ, ಬಟ್ ಇವಾಗ ಅಭ್ಯಾಸ ಮಾಡ್ಕೊಂಡಿದ್ರೆ ನೀವೇನು ಮಾಡ್ಬೋದು ಅಂತೇಳಿ ಒಂದು ಕಾನ್ಫಿಡೆನ್ಸಲ್ಲಿ ಸಮೀಕ್ಷೆಯನ್ನು ಪ್ರಾರಂಭಿಸಲಿಕ್ಕೆ ಸಾಧ್ಯ ಇದೆ. ಓಕೆ, ನೋಡೋಣ. ಇಲ್ಲಿ ಕಂಟಿನ್ಯೂ ಟು ಡ್ಯಾಶ್ ಬೋರ್ಡ್ ಅಂತಿದೆ, ಇದನ್ನು ಕ್ಲಿಕ್ ಮಾಡೋಣ. ಇಲ್ಲಿ ಎರಡು ಆಪ್ಷನ್ ಇದೆ, ಪೂರ್ಣಗೊಂಡಿದೆ ಮತ್ತು ಡ್ಯಾಶ್ ಬೋರ್ಡಲ್ಲಿ ಇನ್ನೊಂದು ಕಾಣಿಸ್ತಾ ಇರೋದು ಕರಡು ರೂಪದಲ್ಲಿ, ಅಂದರೆ ಡ್ರಾಫ್ಟಲ್ಲಿದೆ ಅಂತೇಳಿ. ಇಲ್ಲಿ ಯಾವುದೇ ಸಮೀಕ್ಷೆಯನ್ನು ಪ್ರಾರಂಭಿಸಿಲ್ಲ, ಹಾಗಾಗಿ ಜೀರೋ ತೋರಿಸ್ತಾ ಇದೆ. ಇಲ್ಲೊಂದು ಆಪ್ಷನ್ ಏನಂತ ಹೇಳಿದ್ರೆ ನೀವು ಒಂದು ಸಮೀಕ್ಷೆಯನ್ನು ಪೂರ್ಣಗೊಂಡಿದ್ದರೆ ಅದು ಪೂರ್ಣಗೊಂಡಿದೆ ಅದರಲ್ಲಿ ಬರುತ್ತೆ. ಕರಡು ರೂಪದಲ್ಲಿದೆ ಅಂದಾಗ ನೀವೆಲ್ಲೋ ಸಮೀಕ್ಷೆಗೆ ಹೋಗಿರ್ತೀರಿ, ಬಟ್ ಅವ್ರ ಮನೆಯದು ಏನೋ ಪ್ರಾಬ್ಲಮ್ ಆಗಿ ಆಗಿಲ್ಲ ಅಂದಾಗ ನೀವು ಅದನ್ನು ಡ್ರಾಫ್ಟಲ್ಲಿ ಸೇವ್ ಮಾಡಿ ಇಡ್ಬೋದು. ಇಲ್ಲಿ ಡ್ರಾಫ್ಟಲ್ಲಿ ಸೇವ್ ಮಾಡಲಿಕ್ಕೆ ಮ್ಯಾಕ್ಸಿಮಮ್ ಮೂರು ಅವಕಾಶಗಳು ಮಾತ್ರ ಇರುತ್ತೆ. ಅದಾದ ನಂತರ ನೀವು ಖಂಡಿತವಾಗಿ ಮೂರಕ್ಕಿಂತ ಹೆಚ್ಚನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀವು ಕಂಪ್ಲೀಟ್ ಮಾಡಿ ಮತ್ತೆ ಮುಂದುವರಿಬೇಕಾಗತ್ತೆ. ಓಕೆ, ಇಲ್ಲಿ ನಾವು ಹೊಸ ಸಮೀಕ್ಷೆಯನ್ನು ಆರಂಭಿಸಿ ಅಂತಿದೆ, ಇದನ್ನು ಆರಂಭಿಸೋಣ. ಇಲ್ಲಿ I D ಪರಿಶೀಲನೆ ಅಂತಿದೆ. ಹಾಗಾಗಿ ಇಲ್ಲಿ ಮೂರು ರೀತಿಯ ಐ ಡಿಯನ್ನು ಹಾಕಲಿಕ್ಕೆ ಅವಕಾಶ ನೀಡಿದ್ದಾರೆ. ಒಂದು ಪಡಿತರ ಚೀಟಿ, ಆಧಾರ್ ಕಾರ್ಡ್ ಅಥವಾ ಆಧಾರ್ ನೋಂದಣಿ ಸಂಖ್ಯೆ ಅಂತೇಳಿ. ನೀವು ಇಲ್ಲಿ ಪಡಿತರ ಚೀಟಿಯನ್ನು ತಗೊಂಡು ಕೂಡ ಮುಂದುವರಿಬೋದು, ಆಧಾರ್ ಕಾರ್ಡನ್ನು ಕೂಡ ಬಳಸ್ಬೋದು. ಆದರೆ ಒಂದು ಪಡಿತರ ಚೀಟಿಯನ್ನು ಪಡ್ಕೊಂಡು ನೀವು ಮುಂದುವರೆದಿದ್ದರೆ ಇಲ್ಲಿ ಏನಾಗುತ್ತೆ, ಆಲ್ರೆಡಿ ಪಡಿತರ ಚೀಟಿಗೆ ಆಧಾರ್ ಲಿಂಕ್ ಆಗಿರುವಂಥ ಕುಟುಂಬದ ಸದಸ್ಯರು ಒಮ್ಮೆಲೆ ಏನಾಗ್ಬೋದು, ಒಬ್ಬರ ಒ ಟಿ ಪಿಯಿಂದನೇ ಆಧಾರ್ ಲಿಂಕ್ ಆಗಿರುವಂಥ ಮೊಬೈಲಿಗೆ ಒಬ್ಬರ ಒ ಟಿ ಪಿಯಿಂದನೇ ಮುಂದುವರಿಲಿಕ್ಕೆ ಸಾಧ್ಯ ಇದೆ. ಅದೇ ನೀವು ಆಧಾರ್ ಕಾರ್ಡನ್ನು ಚೂಸ್ ಮಾಡ್ಕೊಂಡಿದ್ರೆ ಇಲ್ಲಿ ಪ್ರತಿಯೊಬ್ಬರದ್ದು ಕೂಡ ಒ ಟಿ ಪಿಯನ್ನು ಅವರ ಪ್ರಶ್ನಾವಳಿ ಬಂದಾಗ ಹಾಕಬೇಕಾಗತ್ತೆ. ಹಾಗೆ ಪಡಿತರ ಚೀಟಿ ಅಂತ ತಗೊಳ್ಳೋಣ. ಓಕೆ, I D ಸಂಖ್ಯೆ ಅಂತಿದೆ. ಇಲ್ಲಿ ನಾನು ಸುಮ್ಮನೆ ಒಂದು ಡಮ್ಮಿ I D ಹಾಕ್ತೀನಿ. ಅದಾದ ನಂತರ ಸಲ್ಲಿಸಿ ಅಂತಿದೆ. ಓಕೆ, ಇದು ಅಭ್ಯಾಸದಷ್ಟೇ ಆಗಿರೋದ್ರಿಂದ ತಗೊಳುತ್ತೆ. ನೀವು ನಿಜವಾದ I D ಇದನ್ನು ಹಾಕಬೇಕಾಗತ್ತೆ. ಇದರ ನಂತರ ಇಲ್ಲಿ ಕ್ಯಾಪ್ಚರ್ ಫೋಟೋ ಆ್ಯಂಡ್ ಲೊಕೇಶನ್ ಅಂತಿದೆ, ಮತ್ತು select U H I D ಅಂತ ಇರುತ್ತೆ. ನೀವು ಫಸ್ಟು ಯು ಎಚ್ ಐ ಡಿಯನ್ನು ಕೂಡ ಸೆಲೆಕ್ಟ್ ಮಾಡ್ಬೋದು ಯಾವುದು ಅಂತೇಳಿ. U H I D number meter board ಕೆಳಗಡೆ ಅಂಟಿಸಿರ್ತಾರೆ, ಅದನ್ನು ಗಮನಿಸಿ. ಅದಾದ ನಂತರ ಕ್ಯಾಪ್ಚರ್ ಫೋಟೋ ಅಂತ ಇರುತ್ತೆ, ನೀವೊಂದು ಫೋಟೋವನ್ನು ಕ್ಯಾಪ್ಚರ್ ಮಾಡ್ತೀರಿ. ಆವಾಗ ಆ ಲಾಂಗಿಟ್ಯೂಡ್ ಮತ್ತು ಲ್ಯಾಟಿಟ್ಯೂಡ್ ಕೂಡ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ನೀವು ಅದನ್ನು ಕ್ಲಿಕ್ ಮಾಡ್ತೀರಲ್ಲ ಅಲ್ಲಿ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಕುಟುಂಬದ ಸದಸ್ಯರನ್ನು ತೋರಿಸ್ತಾ ಇದೆ. ಇಲ್ಲಿ ಪ್ರಣವ್ ಶಂಕರಪ್ಪ ಪಾಟೀಲ್ ಹೀಗೆ ಇದೆ. ಇಲ್ಲಿ ಐದು ಜನ ಇದ್ದಾರೆ ಕುಟುಂಬದ ಸದಸ್ಯರು. ಇಲ್ಲಿ ಮೇಲ್ಗಡೆ ತೋರಿಸುತ್ತೆ ಕುಟುಂಬದ ಸದಸ್ಯರ ಸಂಖ್ಯೆ ಐದು ಅಂತೇಳಿ. ಇಲ್ಲಿ ನೀವು ಒಬ್ಬರನ್ನು ಕುಟುಂಬದ ಮುಖ್ಯಸ್ಥರನ್ನಾಗಿ ಆಯ್ಕೆ ಮಾಡಬೇಕಾಗತ್ತೆ. ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ಪ್ರತಿಯೊಬ್ಬರ ಎದುರುಗಡೆ ಕೂಡ ಕುಟುಂಬದ ಮುಖ್ಯಸ್ಥರ ಆಯ್ಕೆಗೆ ಅವಕಾಶ ಇದೆ. ಇಲ್ಲಿ ಶಂಕರ ಶಂಕರಪ್ಪ ಪಾಟೀಲ್ ಐವತ್ತಾರು ವರ್ಷ ಇದೆ, ನಾನು ಅವರನ್ನು ಕುಟುಂಬದ ಮುಖ್ಯಸ್ಥರು ಅಂತ ಮಾಡ್ತೀನಿ. ಇಲ್ಲಿ ಆ ಕುಟುಂಬದಲ್ಲಿ ಇನ್ನೊಂದು ಸೇರ್ಪಡೆ ಇದೆ ಅಂತ ಹೇಳಿದರೆ ನೀವು ಒಬ್ಬರು ಸದಸ್ಯರನ್ನು ಸೇರಿಸ್ಬೋದು, ಆದರೆ ಅವರ ಆಧಾರನ್ನು ಹಾಕಬೇಕಾಗತ್ತೆ. ಇ ಕೆ ವೈ ಸಿ ಮಾಡಿದರೆ ಮಾತ್ರ ಅವರನ್ನು ಸೇರಿಸೋಕ್ಕೆ ಅವಕಾಶ ಇರುತ್ತೆ, ಸೇರಿಸ್ಬೋದು. ಒಂದು ವೇಳೆ ಡಿಲೀಟ್ ಮಾಡಬೇಕು ಅಂತ ಹೇಳಿದರೆ ಒಂದೇ ಆಪ್ಷನ್ ಇರ್ಬೋದು, ಅವ್ರು ಮೃತರಾಗಿದ್ದರೆ ಮಾತ್ರ ಡಿಲೀಟ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇದಾದ ನಂತರ ಇವರ ಮೊಬೈಲ್ ನಂಬರನ್ನು ಹಾಕ್ತೀರಿ. ನಂತರ ಗೆಟ್ ಒ ಟಿ ಪಿ ಕೊಡ್ತೀರಿ. ಯಾವ ನಂಬರ್ ಆಧಾರ್ ಲಿಂಕ್ ಆಗಿರುತ್ತೆ ಅದಕ್ಕೆ ಮಾತ್ರ ಒ ಟಿ ಪಿ ಬರುತ್ತೆ. ಇಲ್ಲಿ ಡಮ್ಮಿ ಆಗಿರೋದ್ರಿಂದ ಡಮ್ಮಿ ನಂಬರ್ ಹಾಕ್ತೀನಿ. Okay, O T P veri verified successfully ಅಂತ ಬಂದಿದೆ. ಇವಾಗ ಇದಾಗಿದೆ. ಇವಾಗ ನೆಕ್ಸ್ಟು ಸಮೀಕ್ಷೆ ಆರಂಭಿಸಿ ಅಂತಿದೆ, ಸಮೀಕ್ಷೆ ಆರಂಭಿಸ್ಬೋದು. ಇಲ್ಲಿ ಪ್ರಣವ್ ಇವನು ಮೂರು ವರ್ಷ ಇದೆ. ಆ ಮೂರು ವರ್ಷ ಮಕ್ಕಳಿದ್ದಾಗ ಅಥವಾ ಆರಕ್ಕಿಂತ ಕಡಿಮೆ ಇದ್ದಾಗ ನಾವು ನೋಡ್ಬೋದು ಅವ್ರು ಬರುವಂಥ ಕ್ವಶನ್ಗಳು ಲಿಮಿಟೆಡ್ ಇರುತ್ತೆ, ಅಷ್ಟು ಕ್ವಶನ್ಗಳು ಇರೋದಿಲ್ಲ.
ಇವಾಗ ಸಂ ಶಂಕರಪ್ಪ ಪಾಟೀಲ್ ಅವರ ಮಾಹಿತಿಯನ್ನು ತುಂಬ್ತಾ ಹೋಗೋಣ. ಇಲ್ಲಿ ಫಸ್ಟ್ ಒಂದನೇದಾಗಿ ಕೇಳ್ತಾರೆ, ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರ ಅಂತ ಕೇಳ್ತಾ ಇರೋದು. ಶಂಕರಪ್ಪ ಪಾಟೀಲ್ ಅವರ ತಂದೆಯ ಬಗ್ಗೆ ಮೂರು ಪ್ರಶ್ನೆಗಳಿರುತ್ತೆ, ಅದನ್ನು ತುಂಬಬೇಕಾಗುತ್ತೆ. ಫಸ್ಟ್ ಒನ್ ಅವರ ವಿದ್ಯಾರ್ಹತೆ ಕೇಳ್ತಾರೆ, ತಂದೆಯ ವಿದ್ಯಾರ್ಹತೆ. ಓಕೆ, ಅವರು ಒಂದು ವೇಳೆ ಅನಕ್ಷರಸ್ಥ ಆಗಿದ್ರೆ ಅನಕ್ಷರಸ್ಥ ಅಥವಾ ಎಸ್ ಎಲ್ ಸಿ, ಪದವಿ ಪೂರ್ವ, ಪದವಿ, ಸ್ನಾತಕೋತ್ತರ ಅಂತ ಕೊಡ್ಬೋದು. Okay, below S L C ಅಂತ ತುಂಬ್ತೀನಿ ಇಲ್ಲಿ. ಓಕೆ, ಅವರು ಉದ್ಯೋಗ ಕೇಳ್ತಾ ಇರೋದು ಗೌರ್ಮೆಂಟು, ಪ್ರೈವೇಟು, ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಸ್ವಂತ ಉದ್ಯೋಗನ, ಅಗ್ರಿಕಲ್ಚರ್ ಅಥವಾ ಲೇಬರ್ ಆಗ್ತಾರ ಅಂತೇಳಿ. ಓಕೆ, ಇಲ್ಲಿ ಅಗ್ರಿಕಲ್ಚರ್ ಅಂತ ಕೊಡ್ತೀನಿ. ಹುಟ್ಟಿದ ಜಿಲ್ಲೆ ಕೇಳ್ತಾ ಇರೋದು, ಇದೇ ಜಿಲ್ಲೆಯವರ, ಹೊರ ಜಿಲ್ಲೆಯವರ, ಹೊರ ರಾಜ್ಯದವರ ಅಂತೇಳಿ ಜಿಲ್ಲೆಯ ಒಳಗೆ ಅಂತ ಕೊಡ್ತೀನಿ. ಓಕೆ, ಇದು ಮೂರು ಪ್ರಶ್ನೆಗಳು ಅವ್ರ ತಂದೆ ಬಗ್ಗೆ ಇರುವಂಥದ್ದು. ಆಮೇಲೆ ನೆಕ್ಸ್ಟು ನೀವು ನೋಂದಾಯಿತ ಮತದಾರರ ಅಂತ ಕೇಳ್ತಾ ಇರೋದು, ಹೌದು ಅಂತ ತುಂಬೋದು. ಆಮೇಲೆ ಚುನಾವಣಾ ಗುರುತಿನ ಚೀಟಿ ಕೇಳ್ತಾರೆ, ಚೀಟಿಯ ಸಂಖ್ಯೆಯನ್ನು ಬರಿತೀರಿ. ಆಮೇಲೆ ಕುಟುಂಬದ ಮುಖ್ಯಸ್ಥರೊಂದಿಗಿನ ಸಂಬಂಧ ಅಂದರೆ ಇಬ್ಬರು ಏನು ಮಾ ಶಂಕರಪ್ಪ ಪಾಟೀಲ್ ಅವರು ಅವರೇ ಮುಖ್ಯಸ್ಥರಾಗಿರೋದ್ರಿಂದ ಇಲ್ಲಿ ಸ್ವಂತ ಅಂತ ಕೊಡ್ಬೋದು, ಅಥವಾ ಬೇರೆಯವ್ರಿಗೆ ತಂದೆ, ತಾಯಿ, ಗಂಡ, ಹೆಂಡತಿ, ಮಗ ಹೀಗೆ ಆಪ್ಷನ್ಗಳನ್ನು ಕೊಡ್ತಾ ಹೋಗ್ಬೋದು. ನೆಕ್ಸ್ಟು ಧರ್ಮ ಅಂತ ಕೇಳ್ತಾರೆ, ಅನೇಕ ಧರ್ಮಗಳ ಡ್ರಾಪ್ ಔಟ್ ಇದೆ. ಕೊನೆಯದಾಗಿ ನಾಸ್ತಿಕ, ಗೊತ್ತಿಲ್ಲ, ತಿಳಿಸಲು ನಿರಾಕರಿಸಿದ್ರು ಕೂಡ ಅವಕಾಶ ಇರುತ್ತೆ. ಓಕೆ, ಇವಾಗ ಹಿಂದೂ ಅಂತ ನಾನು ಹಾಕ್ತೀನಿ. ನೀವು ಯಾವ ವರ್ಗಕ್ಕೆ ಸೇರ್ತೀರಿ? ಹಿಂದೂ ಅವರಾದರೆ ಅವ್ರಿಗೆ ಸಂಬಂಧಪಟ್ಟಂಥ ಡ್ರಾಪ್ ಔಟ್ಗಳು ಬರುತ್ತೆ ಇಲ್ಲಿ. ನಾನಿಲ್ಲಿ ಡ್ರಾಪ್ಟಲ್ಲಿ ನಾಮಧಾರಿ ಈಡಿಗ ಅಂತ ಆಯ್ಕೆ ಮಾಡಿದ್ದೀನಿ. ಜಾತಿಯ ಇತರೆ ಪರ್ಯಾಯ ಹೆಸರು ಹೆಸರುಗಳಿದ್ದರೂ ಕೂಡ ಆಯ್ಕೆ ಮಾಡ್ಬೋದು. ಇಲ್ಲೂ ಕೂಡ ಸೇಮ್ ಆಪ್ಷನ್ ಬರುತ್ತೆ, ನಾಮಧಾರಿ ಈಡಿಗ ಅಂತ ತುಂಬಿದ್ದೀನಿ. ಜಾತಿ ಪ್ರಮಾಣ ಪತ್ರ ಪಡೆದಿದ್ದೀರಾ ಅಂತ ಕೇಳುತ್ತೆ, ಹೌದು ಅಂತ ತುಂಬಿದ್ದೀನಿ. ವಯಸ್ಸು ನೆಕ್ಸ್ಟ್ ಫೋರ್ಟೀನ್ತ್ ವಯಸ್ಸು ಅಂತ ಕೇಳುತ್ತೆ, ಆಲ್ರೆಡಿ ಫಿಫ್ಟಿ ಸಿಕ್ಸ್ ಅಂತೇಳಿ ಹಿಂದಿನ ಪೇಜಲ್ಲೇ ಬಂದಿದೆ ಟೋಟಲ್, ಹಾಗಾಗಿ ಅದೇ ಎಂಟ್ರಿ ಆಗಿರುತ್ತೆ, ಇಲ್ಲೇನು ಸೇರಿಸ್ಲಿಕ್ಕಿರೋದಿಲ್ಲ. ಮಾತೃಭಾಷೆ ಯಾವುದು ಅಂತೇಳಿ ಮಾತೃಭಾಷೆಗಳನ್ನು ಹದಿನಾಲ್ಕು ಅಥವಾ ಇತರೆ ಅಂತೇಳಿದರೂ ಕೂಡ ನಮೂದಿಸ್ಬೋದು. ಇಲ್ಲಿ ಕನ್ನಡ ಅಂತೇಳಿ ನಾನು ತುಂಬಿದ್ದೀನಿ. ವೈವಾಹಿಕ ಸ್ಥಿತಿ ವಿವಾಹಿತ, ಅಂತರ್ಜಾತಿ ವಿವಾಹ, ಅಂತರ್ಧರ್ಮ ವಿವಾಹ, ವಿಧವೆ, ವಿಧುರ ಇದು ಕೂಡ ಆಪ್ಷನ್ ಇದೆ. ವಿವಾಹಿತ ಅಂತ ತುಂಬ್ತೀನಿ. ಆಮೇಲೆ ನೆಕ್ಸ್ಟ್ ಕೇಳುತ್ತೆ ವಿವಾಹ ಆದ ಸಮಯದಲ್ಲಿ ವಯಸ್ಸೆಷ್ಟು ಅಂತೇಳಿ. ಓಕೆ, ನಾನು ಟ್ವೆಂಟಿ ಏಯ್ಟ್ ಅಂತ ತುಂಬಿದ್ದೀನಿ. ಓಕೆ ಓಕೆ ಇದು ನಂದಲ್ಲ, ಶಂಕರಪ್ಪ ಪಾಟೀಲ್ ಅವ್ರದ್ದು ತುಂಬ್ತಾ ಇರೋದು. ಓಕೆ, ನೆಕ್ಸ್ಟು ನೀವು ವಿಶೇಷ ಚೇತನರೇನು ಅಂತ ಪ್ರಶ್ನೆ ಇದೆ. ಓಕೆ, ಇಲ್ಲಿ ಇಲ್ಲ, ಹೌದು ಅಂತ ತುಂಬೋದು. ಹೌದು ಅಂದಾಗ ಮತ್ತಿನ್ನಷ್ಟು ಪ್ರಶ್ನೆಗಳು ಬರುತ್ತೆ, ಹಾಗಾಗಿ ಇದನ್ನು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಅಂತ ಕನ್ಸಿಡರ್ ಮಾಡಿ ಮಾಡ್ಬೋದು. ಡೈರೆಕ್ಟಾಗಿ ನೆಕ್ಸ್ಟ್ ಇಪ್ಪತ್ತನೇ ಕ್ವಶನ್ ಬಂದುಬಿಡುತ್ತೆ. ಇಲ್ಲ ಅಂದಾಗ ಈ ಕ್ವಶನ್ ಯಾವುದು ಕೂಡ ತೋರ್ಸ್ ಕಾಣಿಸೋದಿಲ್ಲ, ಹಾಗಾಗಿ ನೆಕ್ಸ್ಟ್ ಕ್ವಶನ್ ಇಪ್ಪತ್ತಿಗೆ ಹೋಗಿಬಿಡುತ್ತೆ. ವಿದ್ಯಾಭ್ಯಾಸದ ವಿವರಗಳು ಅಂತಿದೆ.
ಒಂದು ವೇಳೆ ನೋಡಿ ಇಲ್ಲಿ ಇಲ್ಲ ಹೌದು ಅಂತ ತುಂಬಿದಾಗ ಯು ಡಿ ಐ ಡಿ ಸಂಖ್ಯೆ ಹೊಂದಿದ್ದೀರಾ, ನಿಮಗೆ ದಿನನಿತ್ಯ ಚಟುವಟಿಕೆ ನಡೆಸಲು ಆರೈಕೆದಾರರು ಇರುವರೇ, ನಿತ್ಯ ಜೀವನ ಚಟುವಟಿಕೆಯಲ್ಲಿ ವಿಕಲಚೇತನರಿಗೆ ಅನುಗುಣವಾಗಿ ಸಾಧನ ಸಲಕರಣೆಗಳನ್ನು ಬಳಸುತ್ತಿರುವಿರಾ ಅನ್ನುವಂಥ ಪ್ರಶ್ನೆ ಇದೆ. ಓಕೆ, ಇದನ್ನು ತುಂಬೋದು, ನಾನು ಇಲ್ಲ ಅಂತ ತುಂಬ್ತೀನಿ. ಓಕೆ, ನೆಕ್ಸ್ಟು ವಿದ್ಯಾಭ್ಯಾಸದ ವಿವರಗಳು, ಗರಿಷ್ಠ ವಿದ್ಯಾರ್ಹತೆ, ಸಮೀಕ್ಷಾ ದಿನದಂದು ಅಂತಿದೆ. ಓಕೆ, ಇಲ್ಲಿ ಪ್ರಾಥಮಿಕ ಅಂತ ತುಂಬ್ತೀನಿ. ಓಕೆ, ನೆಕ್ಸ್ಟು ಮೀಸಲಾತಿ ಬಗ್ಗೆ ಇದೆ, ವಸತಿ ಶಾಲೆ ಸೌಲಭ್ಯದ ಬಗ್ಗೆ. ಓಕೆ, ಇಲ್ಲಿ ಮೆಟ್ರಿಕ್ ಪೂರ್ವ, ಮೆಟ್ರಿಕ್ ನಂತರ ಹೀಗೆ ಮೀಸಲಾತಿ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಗೊತ್ತಾಗ್ತಾ ಇಲ್ಲ, ಒಂದು ಆಪ್ಷನನ್ನು ಆಯ್ಕೆ ಮಾಡಿಕೊಳ್ಳಬೇಕಿದೆ, ಮಾಡಿಕೊಡ್ತೀನಿ. ಓಕೆ, ನೆಕ್ಸ್ಟು ಮೀಸಲಾತಿಯಿಂದ ಪಡೆದ ಇತರೆ ಸೌಲಭ್ಯಗಳು ಅಂತಿದೆ. ಓಕೆ, ಸಾಲ ಅಂತ ಕೊಡ್ತೀನಿ. ನೀವು ಭಾರತ ಸಂವಿಧಾನದ ಅನುಚ್ಛೇದ ಮುನ್ನೂರ ಎಪ್ಪತ್ತೊಂದು ಜೆರಡಿ ಮೀಸಲಾತಿ ಪಡೆದಿದ್ದೀರಾ ಅಂತೇಳಿ ಹೈದರಾಬಾದ್ ಕರ್ನಾಟಕ ಸಂಬಂಧಪಟ್ಟ ಹಾಗೆ ಇಲ್ಲಿ ನಾನು ಇಲ್ಲ ಅಂತ ತುಂಬ್ತೀನಿ. ಒಂದು ವೇಳೆ ಹೌದು ಅಂತ ತುಂಬಿದಾಗ ಪಡೆದ ಸೌಲಭ್ಯವನ್ನು ನಮೂದಿಸಬೇಕಾಗುತ್ತೆ ಯಾವುದು ಅಂತೇಳಿ. ಓಕೆ, ಶಿಕ್ಷಣ ಹೀಗೆ ಬರುತ್ತೆ, ನಾನು ಇಲ್ಲ ಅಂತ ತುಂಬ್ತೀನಿ. ಓಕೆ, ನೆಕ್ಸ್ಟು ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ ಅಂತಿದೆ. ನಾನು ಹೌದು ಅಂತ ತುಂಬಿದಾಗ ಹೌದು ಎಂದಾಗ ಬೇರೆ ಬೇರೆ ಕೆಲಸಗಳು ಇದನ್ನು ತುಂಬ್ತಾ ಹೋಗುತ್ತೆ. ಮತ್ತು ನಿಮ್ಮ ಕುಟುಂಬದ ಇಲ್ಲ ಅಂತಲೇ ತುಂಬ್ತೀನಿ ನಾನಿಲ್ಲಿ. ನಿಮ್ಮ ಕುಟುಂಬದ ಕುಲ ಕಸುಬು ಯಾವುದು ಅಂತಿದೆ. ಇಲ್ಲಿ ತುಂಬ ಆಪ್ಷನನ್ನು ಕೊಡ್ತಾ ಹೋಗ್ತಾರೆ, ಇದನ್ನು ನೋಡ್ಕೋಬೋದು. ಓಕೆ, ನಾನು ಇಲ್ಲಿ ಕೃಷಿ ಸಾಗುವಳಿ ಅಂತ ಹಾಕ್ತೀನಿ. ನಿಮ್ಮ ಕುಲ ಕಸುಬು ಮುಂದುವರಿದಿದೆ ಅಂತಿದೆ, ಹೌದು. ನಿಮ್ಮ ಕುಲ ಕಸುಬಿನಿಂದ ಬಂದ ಕಾಯಿಲೆಗಳು ಇದ್ದಿದ್ದರೆ ಇಲ್ಲಿ ಇದು ಮಾಡ್ಬೋದು, ಯಾವುದೂ ಇಲ್ಲ ಅಂತ ಮೆನ್ಷನ್ ಮಾಡ್ಬೋದು ಮಾಡ್ತೀನಿ. ಆಮೇಲೆ ನೆಕ್ಸ್ಟು ವೈಯಕ್ತಿಕ ವಾರ್ಷಿಕ ಆದಾಯ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಒಂದು ಲಕ್ಷದಿಂದ ಒಂದು ಆಯ್ಕೆನ ಎರಡೂವರೆ ಲಕ್ಷದವರೆಗೆ ಅಂತ ಆಯ್ಕೆ ಮಾಡಿದೆ. ಆದಾಯ ತೆರಿಗೆ ಪಾವತಿದಾರರಂತಿದೆ, ಇಲ್ಲ. ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ? ಹೌದು. ಹೊಂದಿದ್ದರೆ ಯಾವ ಬ್ಯಾಂಕಲ್ಲಿ ಅಂತ ಕೇಳಿದ್ರೆ ರಾಷ್ಟ್ರೀಕೃತ ಅಂತ ಹಾಕ್ತೀನಿ. ಬೇರೆ ಕೂಡ ಮೆನ್ಷನ್ ಮಾಡ್ಬೋದು, ಬಹು ಆಯ್ಕೆಗೂ ಕೂಡ ಅವಕಾಶ ಇದೆ. ಬೇರೆ ಬೇರೆ ಬ್ಯಾಂಕಿನನ್ನು ತಿಳಿಸಲಿಕ್ಕೆ ನೀವು ಇಲ್ಲಿ ಮತ್ತೆ ಆಯ್ಕೆ ಮಾಡ್ಕೋಬೋದು. ನೀವು ಯಾವುದೇ ಕೌಶಲ್ಯಾಭಿವೃದ್ಧಿಯ ತರಬೇತಿ ಪಡೆಯಲು ಇಚ್ಛಿಸುತ್ತೀರಾ ಅಂತಿದೆ. ಶಂಕರಪ್ಪ ಪಾಟೀಲ್ ಅವ್ರಿಗೆ ಇವಾಗ ಯಾವುದು ಇಲ್ಲ, ಹಾಗಾಗಿ ಅವ್ರು ನೋ ಅಂತ ಹಾಕಿದರೆ.
ಬೇಕಾಗಿಲ್ಲ ಅಂತ ಹಾಕ್ಬೋದು. ಆಮೇಲೆ ನೆಕ್ಸ್ಟು, ನೀವು ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರಾ ಅಂತಿದೆ, ಇಲ್ಲ. ಆರೋಗ್ಯ ವಿಮೆ ವಿವರ ಎಲ್ಲಿ ಸರ್ಕಾರಿ ಇದೆ. ರಾಜಕೀಯ ಪ್ರಾತಿನಿಧ್ಯ ಅಂತ ಕೇಳ್ತಾರೆ, ಜನಪ್ರತಿನಿಧಿ ಅಥವಾ ಹುದ್ದೆವಾರು ವಿವರ ಕೂಡ ಕೇಳ್ತಾರೆ. ಇಲ್ಲಿ ಯಾವುದೇ ಇಲ್ಲ. ನಿಗಮ ಮತ್ತು ಸಹಕಾರಿ ಸಂಘದಲ್ಲಿ ಏನಾದರೂ ಪದಾಧಿಕಾರಿಗಳಾಗಿದ್ದರೆ ತುಂಬಬೇಕು, ಇದು ಕೂಡ ಇಲ್ಲ ಅಂತ ತುಂಬ್ತೀನಿ. ಓಕೆ, ಇದಿಷ್ಟು ಶಂಕರಪ್ಪ ಪಾಟೀಲ್ ಅವರ ಬಗ್ಗೆ ನಲವತ್ತು ಪ್ರಶ್ನೆಗಳಿರುವಂಥದ್ದು. ಕೆಲವೊಂದು ಆಪ್ಷನ್ಗಳು ತೋರಿಸೋದಿಲ್ಲ, ಕಾರಣ ನಾವು ಇಲ್ಲ ಹೌದು ಅಂತ ತುಂಬಿದಾಗ ಬೇರೆ ಬೇರೆ ಆಪ್ಷನ್ಗಳು ತೆರ್ಕೊಳ್ಳುತ್ತೆ, ಆಯ್ಕೆಗಳು ತೆರ್ಕೊಳ್ಳುತ್ತೆ. ಓಕೆ, ಇಲ್ಲಿ ನಲವತ್ತು ಪ್ರಶ್ನೆಗಳು ಉತ್ತರಿಸಿ ಕೊನೆಯದಾಗಿ ಇದನ್ನು ಸಬ್ಮಿಟ್ ಮಾಡಿದರೆ ಆವಾಗ ಶಂಕರಪ್ಪ ಪಾಟೀಲ್ ಅವ್ರದ್ದು ಪೂರ್ಣಗೊಂಡಿದೆ ಅಂತ ಬರುತ್ತೆ. ಹೀಗೆ ನಲವತ್ತು ಪ್ರಶ್ನೆಗಳನ್ನು ಕುಟುಂಬದ ಇತರ ಸದಸ್ಯರಿಗೂ ನಾವು ಕೇಳಬೇಕಾಗತ್ತೆ. ಕೇಳಿದ ನಂತರ ಕೊನೆಯಲ್ಲಿ ಕುಟುಂಬದ ಪ್ರಶ್ನಾವಳಿ ಅಂತಿರುತ್ತೆ. ಅಲ್ಲಿ ನೀವು ಕೃಷಿ ಭೂಮಿಯನ್ನು ಹೊಂದಿದ್ದೀರಾ ಅಂತಿದೆ. ಓಕೆ, ಇದಕ್ಕೆ ಹೌದು ಅಂತ ಕೊಡ್ತೀನಿ. ಜಮೀನಿನ ವಿಧ ಯಾವುದು ಅಂತೇಳಿ ಇದರಲ್ಲೂ ಕೂಡ ಆಯ್ಕೆ ಇರುತ್ತೆ. ಸ್ವಾಧೀನತೆಯ ರೀತಿ, ಓಕೆ, ಪಿತ್ರಾರ್ಜಿತ. ಆಮೇಲೆ ಒಟ್ಟು ವಿಸ್ತೀರ್ಣ ಎಷ್ಟು ಎಕರೆಗಳಲ್ಲಿ, ಗುಂಟೆಗಳಲ್ಲಿ ಅದನ್ನು ನಮೂದಿಸಬೇಕಾಗತ್ತೆ. ನೀರಾವರಿಯ ಮೂಲ ಕೇಳುತ್ತೆ, ಕೆರೆ, ಬಾವಿ, ಹಾಗೆ ಆಪ್ಷನ್ ಇದೆ, ನೋಡ್ಬೋದು. ವಿಡಿಯೋ ಲಾಂಗ್ ಆಗಿರೋದ್ರಿಂದ ಮತ್ತು ಈ ಮಾಹಿತಿ ನಿಮ್ಮ ಕೈಪಿಡಿಯಲ್ಲಿರೋದ್ರಿಂದ ಹಾಗೆ ಸುಮ್ಮನೆ ಹೇಳ್ತಾ ಹೋಗ್ತಾ ಇದ್ದೀನಿ. ಕುಟುಂಬವು ಪಡೆದ ಸಾಲ ಸಹಾಯಧನದ ಬಗ್ಗೆ ಕೇಳುತ್ತೆ. ಆಮೇಲೆ ಈ ಕುಟುಂಬದ ಸಾಲದ ಉದ್ದೇಶಗಳಿರ್ಬೋದು, ಕುಟುಂಬದ ಸಾಲದ ಮೂಲ ಏನಿರ್ಬೋದು, ಇದ್ರ ಬಗ್ಗೆ ಪ್ರಶ್ನೆಗಳಿರುತ್ತೆ. ಆಮೇಲೆ ನೆಕ್ಸ್ಟು ಕುಟುಂಬ ಹೊಂದಿರುವ ಜಾನುವಾರುಗಳ ಸಂಖ್ಯೆಯನ್ನು ಪ್ರತಿಯೊಂದು ನಮೂದಿಸ್ಬೋದು. ಕೃಷಿ ಸಂಬಂಧಿತ ಚಟುವಟಿಕೆಗಳು ಯಾವುದು ಅಂತೇಳಿ ಬಹು ಆಯ್ಕೆಗೆ ಅವಕಾಶ ಇದೆ, ನೀವು ಟಿಕ್ ಮಾಡ್ತಾ ಹೋಗ್ಬೋದು. ಇಲ್ಲಿ ಬೇರೆ ಇದ್ದರೂ ಕೂಡ ನೀವು ಟಿಕ್ ಮಾಡಲಿಕ್ಕೆ ಅವಕಾಶ ಇದೆ, ಒಂದಕ್ಕಿಂತ ಹೆಚ್ಚು ಟಿಕ್ ಮಾಡ್ಬೋದು. ಕುಟುಂಬವು ಹೊಂದಿರುವ ಸ್ಥಿರಾಸ್ತಿಗಳ ಬಗ್ಗೆ ಕೇಳಿದ ಇಲ್ಲಿ ಆಯ್ಕೆಗಳಿದೆ, ಯಾವುದು ಅವ್ರು ಹೇಳ್ತಾರೆ ಅಥವಾ ಆಯ್ಕೆಗಳನ್ನು ಅವರಿಗೆ ತಿಳಿಸಿ ಯಾವುದು ಕರೆಕ್ಟಾಗಿದೆ ಅದನ್ನು ತುಂಬೋದು. ಆಮೇಲೆ ಬೈಸಿಕಲ್, ಓಕೆ, ಕುಟುಂಬ ಹೊಂದಿರುವ ಚರಾಸ್ತಿಗಳು ಯಾವುದು, ಸ್ಥಿರಾಸ್ತಿ ಜೊತೆಗೆ ಚರಾಸ್ತಿಗಳು ಕೂಡ. ಇಲ್ಲಿ ಬೈಸಿಕಲ್, ದ್ವಿಚಕ್ರ ವಾಹನ, ಮೊಬೈಲ್ ಇದೆ, ಪಂಪ್ ಸೆಟ್ ಇದೆ, ಆಭರಣಗಳಿದೆ. ಓಕೆ, ಇನ್ನು ಹಾಗೆ ಯಾವ ಆಯ್ಕೆಗಳು ಅವ್ರಿಗೆ ಇದೆ ಗೊತ್ತು ಹೇಳ್ತಾರೆ, ಅದನ್ನು ನಾವು ಟಿಕ್ ಮಾಡ್ತಾ ಹೋದ್ರೆ ಆಯಿತು. ಓಕೆ, ನೆಕ್ಸ್ಟು ಅಡುಗೆ ಬಳಸುವ ಪ್ರಮುಖ ಇಂಧನ ಯಾವುದು ಅಂತ ಕೇಳ್ತಾರೆ, ಗ್ಯಾಸ್. ಹಾಲಿ ವಾಸವಿರುವ ಮನೆಯ ಮಾಲೀಕತ್ವ ಸ್ವರೂಪ ಸ್ವಂತ ಅಂತ ಹಾಕಿದ್ದೀನಿ. ನಿವೇಶನ ಹೊಂದಿದ್ದೀರಾ? ಓಕೆ, ಇಲ್ಲ. ಶೌಚಾಲಯ ವ್ಯವಸ್ಥೆ ಮನೆ ಒಳಗೆ, ದೀಪದ ಮೂಲ ವಿದ್ಯುತ್ ಅಂತೇಳಿ. ಓಕೆ, ನೆಕ್ಸ್ಟು ನೀವು ಪ್ರದೇ ನಿಮ್ಮ ಪ್ರದೇಶದಲ್ಲಿ ಈ ಸೌಲಭ್ಯಗಳಿವೆ, ಅಂತರ್ಜಾಲ ಸಂಪರ್ಕ ಅಂತಿದೆ. ನಿಮ್ಮ ಪ್ರದೇಶ ಈ ಸೌಲಭ್ಯಗಳಿದೆಯಾ ಅಂತಿದೆ. ಇಲ್ಲಿ ಸಾರಿಗೆ ಸೌಲಭ್ಯವಿದೆ. ಆಮೇಲೆ ಶಿಕ್ಷಣ ಶಾಲೆ ಇದೆ. ಹೀಗೆ ತುಂಬ್ತಾ ಹೋಗ್ಬೋದು. ನೀವು ವಾಸಿಸುವ ಪ್ರದೇಶಗಳು ಪ್ರಾಕೃತಿಕ ವಿಕೋಪಗಳಿಗೆ ಒಳಗಾಗುವಂಥದ್ದು ಅಂತೇಳಿ ಇಲ್ಲ. ನಿಮ್ಮ ಕುಟುಂಬದಲ್ಲಿ ಅನಿವಾಸಿ ಭಾರತೀಯರಿದ್ದಾರೆ, ಅದು ಇಲ್ಲ. ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದ ಕೋರ್ಟ್ ವ್ಯಾಜ್ಯ ಪ್ರಕರಣಗಳಿವೆ, ಇವು ಕೂಡ ಇಲ್ಲ. ನಿಮ್ಮ ಕುಟುಂಬ ಯಾವುದಾದರೂ ಕಾರಣದಿಂದ ನಿರ್ವಸಿತಗೊಂಡಿದೆ, ಓಕೆ, ಇಲ್ಲ. ಓಕೆ, ಇಲ್ಲಿಗೆ ಓಕೆ. ಇವಾಗ ಅರವತ್ತು ಪ್ರಶ್ನೆಗಳು ಕೂಡ ಕುಟುಂಬದ ಮಾಹಿತಿ ಇದರಲ್ಲೂ ಕೂಡ ಅರವ ಇಪ್ಪತ್ತು ಪ್ರಶ್ನೆಗಳಾಗಿರುತ್ತೆ. ಟೋಟಲ್ ಆಗಿ ಅರವತ್ತು ಪ್ರಶ್ನೆಗಳು ಪೂರ್ಣಗೊಂಡಿರುತ್ತೆ. ಇದಾದ ನಂತರ ನೀವೇನು ಮಾಡ್ತೀರಿ? ಸ ಓಕೆ, ಇಷ್ಟಾದಮೇಲೆ ಸಂಪೂರ್ಣ ಸಮೀಕ್ಷಾ ಪರಿಶೀಲನೆ ಅಂತೇಳಿ ಬರುತ್ತೆ, ಪ್ರಿವ್ಯೂ ಬರುತ್ತೆ. ಇದನ್ನು ನೀವೇನು ಮಾಡಬೇಕು ಅಂತೇಳಿದರೆ, ಕುಟುಂಬದ ಯಾರು ಮಾಹಿತಿ ನೀಡ್ತಾ ಇದ್ದಾರೆ ಅಥವಾ ಕುಟುಂಬದ ಮುಖ್ಯಸ್ಥರಿಗೆ ಇದನ್ನು ಓದಿ ಹೇಳ್ತೀರಿ, ಪ್ರತಿಯೊಂದನ್ನು ಕೂಡ ಓದಿ ಹೇಳ್ತೀರಿ. ಇಲ್ಲಿ ಎಲ್ಲ ಕ್ವಶನ್ ಇದೆ. ಆಮೇಲೆ ಶಂಕರಪ್ಪ ಪಾಟೀಲ್ ಅವರು ವೈಯಕ್ತಿಕ ಕ್ವಶನ್ಗಳು ಕೂಡ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇನ್ನು ಬೇರೆ ಸದಸ್ಯರಿದ್ದರೂ ಕೂಡ ಅವ್ರದ್ದೆಲ್ಲ ಮಾಹಿತಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದನ್ನು ನೀವು ಓದಿ ಹೇಳ್ತೀರಿ ಅವರಿಗೆ. ಇದಾದಮೇಲೆ ಸಮೀಕ್ಷೆಯನ್ನು ಸರ್ವೆಯ ಏನು ಪ್ರಶ್ನಾವಳಿಯ ಪ್ರಿವ್ಯೂ ಇದೆ ಅದನ್ನು ಕುಟುಂಬದ ಅಥವಾ ಮಾಹಿತಿದಾರರ ಮುಂದೆ ಓದಿ ಹೇಳ್ತೀರಿ. ಓದಿ ಹೇಳಿದ ನಂತರ ಒಂದು ಸ್ವಯಂ ದೃಢೀಕರಣ ಕಾಪಿ ಇರುತ್ತೆ, ಅದಕ್ಕೆ ಅವರ ಸಹಿಯನ್ನು ಪಡಿತೀರಿ. ಜೊತೆಗೆ ಗಣತಿದಾರರ ಸಹಿ ಹಾಕಿ ಅದನ್ನು ಆ್ಯಪಲ್ಲಿ ಅಪ್ಲೋಡ್ ಮಾಡ್ತೀರಿ. ಅಪ್ಲೋಡ್ ಮಾಡಿದ ನಂತರ ಸಬ್ಮಿಟ್ ಕೊಟ್ಟಿದ್ದರೆ ಅದು ಸಬ್ಮಿಟ್ ಆಗುತ್ತೆ. ಜೊತೆಗೆ ಒಂದು ಸರ್ವೆ ಸಬ್ಮಿಟ್ ಆದ ನಂತರ ಒಂದು ಅಪ್ಲಿಕೇಶನ್ I D generate ಆಗುತ್ತೆ. ಆ ಅಪ್ಲಿಕೇಶನ್ I ಡಿಯನ್ನು ನೀವೇನು ಮಾಡ್ತೀರಿ ಅಂದರೆ U H I D sticker ಇದೆಯಲ್ಲ, ಅದರ ಕೆಳಗಡೆ ಅದನ್ನು ಟೆ ಹತ್ತು ಅಂಕೆಯ ಸಂಖ್ಯೆಯನ್ನು ಬರಿತೀರಿ. ಅಲ್ಲಿಗೆ ಆ ಮನೆ ಅಥವಾ ಕುಟುಂಬದ ಸರ್ವೆ ಮುಕ್ತಾಯ ಆಗುತ್ತೆ.